Hi hello friends, Yashu krushigara channel ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಏನೆಂದರೆ, ಅಡಕೆ ಸೊಸಿಯನ್ನು ಒಗ್ಗಾಕಲು ಯಾವ ಅಡಕೆ ಮರದಿಂದ ನಾವು ಅಡಕೆ ಗೋಟನ್ನು ತರಬೇಕು ಎನ್ನುವ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಹೇಳುತ್ತಿದ್ದೀನಿ. ಎಲ್ಲರೂ ಕೂಡ ತಪ್ಪದೇ ನೋಡಿ ಅಂತ ಪ್ರಾರಂಭ ಮಾಡುತ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಉದಾಹರಣೆಗೆ ಒಂದು ತೋಟಕ್ಕೆ ಬಂದವನಿ. ಇದು ಹಳೆ ತೋಟ ಅಂತಾರೆ, ಅಂದರೆ ಸುಮಾರು ಒಂದು 20 ವರ್ಷ ಆಗಿದ್ದರಿಂದ ಹಳೆ ತೋಟ ಅಂತ ಎಲ್ಲ ಕರೀತಾರೆ. ಇಲ್ಲಿ ನೋಡಿ, ಫಸ್ಟು ಇಲ್ಲೆಲ್ಲ ಹಳೆ ಸೊಸಿಗಳು ನೆಟ್ಟವ್ರೆ. ಹಳೆ ಸುಮಾರು ಮರಗಳು ಹೊಂಟೋಗೈತೆ ಮಧ್ಯ ಮಧ್ಯದಲ್ಲಿ. ಯಾಕಪ್ಪ ಅಂದರೆ ಈ ವಿಡಿಯೋ ಯಾವ ಥರ ಮರದಿಂದ ಅಡಿಕೆ ಗೋಟನ್ನು ತಂದು ಒಗ್ಗಾಕಬೇಕು ಎನ್ನುವ ಮಾಹಿತಿಯನ್ನು ತಿಳಿಸ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ದೊಡ್ಡ ದೊಡ್ಡ ಮರ ಐತೆ, ಚೆನ್ನಾಗಿ ಫಲ ಬಿಡ್ದೋದಿದ್ದ ಅಲ್ಲಿ ಒಂದು ತಾರ ಎರಡು ತಾರ ಇರತ್ತವು, ಕಿತ್ಕೊಬರ್ಬೇಡಿ. ಒಗ್ಗಾಕೋಕ್ಕೆ ಅಡಿಕೆಗಳು ಬೆಳೆಸ್ಬೇಡಿ, ಸ್ವಲ್ಪ ಚೆನ್ನಾಗಿ ಬರೋಲ್ಲ. ನೋಡಿ ಫ್ರೆಂಡ್ಸ್, ನೋಡಿ ಇಲ್ಲಿ ಮರ ಐತೆ ನೋಡಿ, ಅದು ಸುಮಾರು ನಾಲ್ಕು ತಾರಷ್ಟು ಅಡಿಕೆ ಗೊಟ್ಟು ಬಿದ್ದೈತೆ. ಆ ಥರ ಮರ ಅಲ್ಲೆಲ್ಲ ಸೈಡಲ್ಲೆಲ್ಲವೇ ನೋಡಿ ಫ್ರೆಂಡ್ಸ್. ಆ ಥರ ಮರಗಳಿಂದ ಅಡಿಕೆ ಗೋಟನ್ನು ತಂದು ಎಲ್ಲರೂ ಕೂಡ ಒಗ್ಗಾಕಿ, ನೀವೇ ಹೋಗಿ ನೀವೇ ಕುಯ್ಸ್ಕೊಂಡು ನೀವೇ ಬಂದು ಒಗ್ಗಾಕಿ ಅಡಿಕೆ ಗಿಡ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತೀನಿ. ಎಲ್ಲರೂ ಕೂಡ ಈ ರೀತಿ ಮಾಡಿ. ಯಾಕಪ್ಪ ಅಂದರೆ ಸೊಸೆ ಮರದ್ದು ಅಂದರೆ ಸೊಸ್ಗಳು ಚೆನ್ನಾಗಿ ಗೋಟು ಬಿಡ್ತಾರಲ್ಲ, ಒಂದೊಂದು ಕೊಳ್ತೈತೆ, ಚೆನ್ನಾಗಿ ಸೊಸಿ ಬರೋಲ್ಲ ಅಂತ ನಾವು ತಿಳ್ಕೊಂಡೇವೆ. ಈ ರೀತಿ ಮರಗಳಾದರೆ ಎಲ್ಲ ಚೆನ್ನಾಗಿ ಬಿಡುತ್ತೆ, ಎಲ್ಲವೂ ಕೂಡ ಚೆನ್ನಾಗಿ ಬಿಡುತ್ತೆ, ಸೊಸಿಗಳು ಚೆನ್ನಾಗಿ ಬರುತ್ತೆ, ಅವು ಚೆನ್ನಾಗಿ ಫಲ ಬಿಡ್ತವೆ ಅಂತ ನಾವು ಅಂದ್ಕೊಂಡೇವೆ. ಎಲ್ಲರೂ ಕೂಡ ಈ ರೀತಿ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಹೇಳುತ್ತಿದ್ದೀನಿ. ನೀವು ಯಾವುದೇ ಕಾರಣಕ್ಕೂ ಆ ಗೋಟು ತಂದಮೇಲೆ ಒಂದು 5-6 ದಿವಸ ಚೀಲ ತುಂಬಿ ಗಂಟೆ ಬೆವರಿಸ್ಬೇಕು. ಅವ ಬೆವರ್ಸಾದ್ಮೇಲೆ ಅಡಿಕೆ ಗೋಟ ಒಗ್ಗಾಕಿ ಸೊಸಿ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲರೂ ಕೂಡ ನಿಮ್ಮ ತೋಟ ಏನಾರು ಈ ರೀತಿ ಹಳೆ ತೋಟ ಇದ್ದರೆ ಮಧ್ಯ ಮಧ್ಯಕ್ಕೆ ಈ ರೀತಿ ಸೊಸಿ ನೆಡಿ. ಮತ್ತು ಯಾಕಪ್ಪ ಅಂದರೆ ಇವೆಲ್ಲ ಹೊಂಟೋಗುತ್ತೆ ಬೇಗ. ಅಲ್ಲಿ ಸುಮಾರು ಮರಗಳು ಹೊಂಟೋಗೈತೆ, ಈಗ ಸೊಸಿ ನೆಟ್ಟವ್ರೆ, ಬತ್ತಾವೆ ಸೊಸಿ ಅಂತ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಎನ್ನುತ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೀನಿ. ಧನ್ಯವಾದಗಳು.